ನಿನ್ನಂತವನಿಗೆ ಮಗಳು ಕೊಡೋದ್ಕಿಂತ ಅಲ್ಪ ಸ್ವಲ್ಪ ಕೆಟ್ಟವನಾದ್ರೂ ಪರವಾಗಿಲ್ಲ, ನಂಜುಂಡನಿಗೆ ಕೊಟ್ಟು ಮದುವೆ ಮಾಡ್ತೀನಿ.
ನಾರಾಯಣ್, ನೀವಿನ್ ಹೊರಡಿ, ಎಲ್ಲ ಸ್ವಲ್ಪ ಶಾಂತ ಆಗ್ಲಿ. ಇವರಿಬ್ರಿಗೂ ಸಮಾಧಾನ ಆದ್ಮೇಲೆ ಮಾತಾಡೋಣ. ನೀವಿನ್ ಹೊರಡಿ.
ಮತ್ತೆ ಯಾವ ಮಾತು ಇಲ್ಲ, ಇದೇ ನನ್ನ ಕೊನೆ ನಿರ್ಧಾರ. ಮತ್ತೆ ನೀವೆಲ್ಲ ಈ ಮನೆ ಕಾಲಿಡೋ ಅವಶ್ಯಕತೆ ಇಲ್ಲ. ತಂದಿರೋದನ್ನೆಲ್ಲ ತಗೊಂಡು ಹೋಗ್ತಾ ಇರಿ.
ಯಜಮಾನ್ರೆ, ನಿಮಗೆ ನನ್ನ ಮೇಲೆ ಕೋಪ ಇರಬಹುದು. ಈಗ ನಾನೇನೇ ಹೇಳಿದ್ರು ಸತ್ಯ ಏನು ಅನ್ನೋದು ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿಲೂ ನೀವಿಲ್ಲ. ಆದರೆ ಇಷ್ಟು ಹೇಳದೇ ಇದ್ರೆ ನನಗೆ ನಾನೇ ಅನ್ಯಾಯ ಮಾಡ್ಕೊಂಡಂಗಾಗತ್ತೆ. ಅಂಬಾ ನನ್ನ ಪಾಲಿಗೆ ಯಾವುದೋ ಹೆಣ್ಣಲ್ಲ, ನನ್ನ ಪ್ರಪಂಚ ಅವಳು. ಏನು ಅಲ್ದವನಿಗೆ ಎಲ್ಲ ಆಗಿರೋ ಹೆಣ್ಣು. ಶೂನ್ಯ ಆಗಿರೋ ನನ್ನ ಬದುಕನ್ನ ಪೂರ್ಣ ಮಾಡಿರೋ ಹೆಣ್ಣು. ನನ್ನ ಶಕ್ತಿ, ನನ್ನ ಶಾಂತಿ, ನನ್ನ ಭವಿಷ್ಯ, ನನ್ನ ಹೃದಯನೇ ಅವಳಿಗೆ ಕೊಟ್ಟಿದ್ದೀನಿ. ನನ್ನ ಇಡೀ ಜೀವನಾನೇ ಅವಳ ಸಂತೋಷಕ್ಕಾಗಿ ಮುಡುಪಿಟ್ಟಿದ್ದೀನಿ. ದುಃಖ, ನೋವು ಅವಳ ಹತ್ರನೂ ಸುಳಿದಿರೋ ಹಾಗೆ ನೋಡ್ಕೋತೀನಿ. ನೀವು ಇದನ್ನೆಲ್ಲ ಆದಷ್ಟು ಬೇಗ ಅರ್ಥ ಮಾಡ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ಹಾಗಾಗ್ಲಿಲ್ಲ ಅಂದ್ರೂ ಅಂಬಾನ ಬಿಟ್ಟು ದೂರ ಹೋಗಲ್ಲ. ಇಂಥ ಪ್ರೀತಿ ಸಿಕ್ಕಿರೋ ಯಾವ ಗಂಡು ದೂರ ಹೋಗಲ್ಲ. ಹೋರಾಡ್ತಾನೆ, ಕಾಯ್ತಾನೆ, ಪ್ರೀತಿಗಾಗಿ ಅವನು ಏನ್ ಮಾಡೋದಕ್ಕೂ ಸಿದ್ಧ ಅಂತ ನಿರೂಪಿಸ್ತಾನೆ. ಪ್ರೀತಿ ಆಯ್ಕೆ ಅಲ್ಲ, ಅದೇ ಸತ್ಯ. ನನ್ನ ಸತ್ಯ ಕೇವಲ ಅಂಬ. ಬರ್ತೀನಿ ಅಂಬ, ಕೊರಗಬೇಡ, ಅಳಬೇಡ, ಧೈರ್ಯವಾಗಿರು.